ತಂದೆ ತಾಯಿ ಸ್ವರೂಪರಾದ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು ತಾವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎಲ್ಲ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಿದ್ದಂಥ ಬಹುದೊಡ್ಡ ಗಿಫ್ಟನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೇನೆ. ಮೊನ್ನೆ ತಾನೇ ಇಂಪ್ಲಿಮೆಂಟ್ ಆದ ಸೆವೆಂತ್ ಪೇ ಕಮಿಷನ್ನಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಯಾವೆಲ್ಲ ಗಿಫ್ಟ್ ಇದೆ, ಪಿಂಚಣಿ ಎಷ್ಟು ಹೆಚ್ಚಳ ಆಗಿದೆ, ಯಾವ ಸೌಲಭ್ಯಗಳು ಸಿಕ್ಕಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಮ್ಮೊಂದಿಗೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, 2 ವರ್ಷಗಳ ಹೋರಾಟದ ಫಲವಾಗಿ 7th pay commission report implement ಆಗಿದೆ. ನಿವೃತ್ತ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಈ ರಿಪೋರ್ಟಿಂದ ಏನೇನು ಲಾಭ ಆಗತ್ತೆ ಅನ್ನೋದಾದರೆ, ಮೊದಲನೇದಾಗಿ ನಿವೃತ್ತ ಸರ್ಕಾರಿ ನೌಕರರಿಗೆ ಆಗುವಂಥ ಲಾಭ ಅಂದರೆ ನಿಮ್ಮ ಪಿಂಚಣಿಯಲ್ಲಿ 58.5%ರಷ್ಟು ಹೆಚ್ಚಳ ಆಗೋ ಸಾಧ್ಯತೆ ಇದೆ. 27.5 ಫಿಟ್ಮೆಂಟು ಹಾಗೂ 31% DA ಸೇರಿಸಿ ನಿಮ್ಮ ಪಿಂಚಣಿ ಹೆಚ್ಚಳ ಆಗತ್ತೆ. ಇದ್ರ ಬಗ್ಗೆ ಮುಂದೆ ವಿವರವಾಗಿ ಹೇಳ್ತೀನಿ. ಎರಡನೇ ಸಿಹಿ ಸುದ್ದಿ ಅಂದರೆ ಕನಿಷ್ಠ ಪಿಂಚಣಿ 13,500ರಿಂದ ಗರಿಷ್ಠ ಪಿಂಚಣಿ 1,20,600 ರೂಪಾಯಿಗೆ ಏರಿಕೆ ಆಗಿದೆ. ಅದೇ ರೀತಿ ಏಜ್ ಬೇಸ್ಡ್ ಪೆನ್ಷನ್ ಪ್ಲಾನನ್ನು ಕೇಳಿದ್ದು, ಅದರಲ್ಲಿ 70ರಿಂದ 80 ವಯಸ್ಸಿನ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ 10%ರಷ್ಟು ಹೆಚ್ಚುವರಿ ಪಿಂಚಣಿ ನೀಡುವ ಬಗ್ಗೆ ವೇತನ ಆಯೋಗದಲ್ಲಿ ಅನುಮೋದನೆ ಸಿಕ್ಕಿದೆ. ಇದು ಕೂಡ ಉತ್ತಮ ಬೆಳವಣಿಗೆ. ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ನಗದು ರಹಿತ ಆರೋಗ್ಯ ಚಿಕಿತ್ಸಾ ಯೋಜನೆ ಬಗ್ಗೆ ಬೇಡಿಕೆ ಇಟ್ಟಿದ್ದು, ಅದು ಕೂಡ ಬಹುತೇಕ ಅಪ್ರೂವಲ್ ಆಗಿದೆ. ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರ ಹೆಲ್ತ್ ಟ್ರೀಟ್ಮೆಂಟ್ಗಾಗಿ ಸಂಧ್ಯಾ ಕಿರಣ ಅಂತ ಹೊಸ ಯೋಜನೆಯನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ದೀನಿ, ತಾವು ನೋಡ್ಬೋದು. ನಿವೃತ್ತ ನೌಕರರಿಗೆ ಮಾಸಿಕವಾಗಿ 500 ರೂಪಾಯಿ ವೈದ್ಯಕೀಯ ಭತ್ಯೆಯನ್ನು ಕೊಡಬೇಕು ಅಂತ ಹೇಳಿ ಸೆವೆಂತ್ ಪೇ ಕಮಿಷನ್ನಲ್ಲಿ ರಿಪೋರ್ಟಲ್ಲಿ ಇದೆ, ಅದು ಇಂಪ್ಲಿಮೆಂಟ್ ಆಗಿದೆ. ಅದೇ ರೀತಿ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರು ಏನಾದರೂ ಮೃತಪಟ್ಟಂಥ ಸಮಯದಲ್ಲಿ ಅವರ ಶವ ಸಂಸ್ಕಾರಕ್ಕೆ 10,000 ರೂಪಾಯಿ ಹಣವನ್ನು ಕೊಡಬೇಕು ಅಂತ ಸೆವೆಂತ್ ಪೇ ಕಮಿಷನ್ನಲ್ಲಿ ಆಗಿದೆ. ಅದು ಕೂಡ ಇಂಪ್ಲಿಮೆಂಟ್ ಆಗತ್ತೆ. ಈಗ ಏನು ಸೆವೆಂತ್ ಪೇ ಕಮಿಷನ್ನ ರಿಪೋರ್ಟುಗಳು 2 ವರ್ಷಗಳ ಹೋರಾಟ ಮಾಡಿ ಮಾಡಿ ಕೊನೆಗೂ ರಾಜ್ಯ ಸರ್ಕಾರ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಇದರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿ ಇಂಪ್ಲಿಮೆಂಟನ್ನು ಮಾಡಿದೆ. ಆಗಸ್ಟ್ 1ನೇ ತಾರೀಕಿನಿಂದ ಈ ಸೆವೆಂತ್ ಪೇ ಕಮಿಷನ್ನ ರೆಕಮೆಂಡೇಷನ್ಗಳು ಇಂಪ್ಲಿಮೆಂಟ್ ಆಗುತ್ತೆ. ಯಥಾವತ್ತಾಗಿ ಸೆವೆಂತ್ pay commission ಕೊಟ್ಟಂಥ ಯಥಾವತ್ತು ವರದಿಯನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಇದರಿಂದ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಉಪಯುಕ್ತ ಆಗತ್ತೆ. ಅದೇ ರೀತಿ ಒಂದನೇ ವೇತನ ಆಯೋಗದಿಂದ ಏಳನೇ ವೇತನ ಆಯೋಗದವರೆಗೆ ಕನಿಷ್ಠ ಪಿಂಚಣಿ, ಗರಿಷ್ಠ ಪಿಂಚಣಿ ಎಷ್ಟೆಷ್ಟಿತ್ತು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇದೆ. ಲಾಸ್ಟು ಹೇಳಬೇಕು ಅಂದರೆ 8,500ರಿಂದ 75,000ದವರೆಗೂ ಕನಿಷ್ಠ ಪಿಂಚಣಿ ಹಾಗೂ ಗರಿಷ್ಠ ಪಿಂಚಣಿ ಇತ್ತು. ಅದೇ ರೀತಿ ನಮ್ಮಗಳ ಬೇಡಿಕೆಗಳು ಏನೇನು ಆಗಿತ್ತು ಅಂತ ಹೇಳೋದಾದರೆ, ನಮ್ಮ ಪಿಂಚಣಿ ಏನು ಶೇಕಡ ಅಂತಿಮ ವೇತನದ ಶೇಕಡ 50ರಷ್ಟು ಇದು ಮಾಡಬೇಕು. ನಿವೃತ್ತಿ, ಪೂರ್ಣ ಪ್ರಮಾಣದ ನಿವೃತ್ತಿ ವೇತನ ಪಡೆಯೋದಕ್ಕೆ ಈಗಿದ್ದಂಥ 30 ವರ್ಷನ 25 ವರ್ಷಕ್ಕೆ ಕಮ್ಮಿ ಮಾಡಬೇಕು ಅನ್ನೋ ಬೇಡಿಕೆ ಇತ್ತು. ಹಲವಾರು ಬೇಡಿಕೆಗಳನ್ನು ಸರ್ಕಾರಿ ನೌಕರರು ಸಲ್ಲಿಕೆ ಮಾಡಿದ್ದು. ವಾಲಂಟ್ರಿ ರಿಟೈರ್ಮೆಂಟಿನ ಬಗ್ಗೆ, ವೈದ್ಯಕೀಯ ಭತ್ಯೆಗಳ ಬಗ್ಗೆ ಪ್ರತಿಯೊಂದಕ್ಕೂ ನಾವು ಕೇಳ್ಕೊಂಡಿದ್ದು. ಬಟ್ಟು ಇವ್ಯಾವೂ ಇಂಪ್ಲಿಮೆಂಟ್ ಆಗಿಲ್ಲ. ಕೆಲವೊಂದು ಮಾತ್ರ ಇಂಪ್ಲಿಮೆಂಟ್ ಆಗಿದೆ. ನಾವು ಕೇಳಿದ್ದು ಬೆಟ್ಟದಷ್ಟು, ಆದರೆ ಸಿಕ್ಕಿದ್ದು ಮುಷ್ಟಿಯಷ್ಟು ಅಂತ. ಹಾಗೆ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ ಸೆವೆಂತ್ ಪೇ ಕಮಿಷನ್ನಲ್ಲಿ ಜಾಸ್ತಿ ಏನು ಲಾಭಗಳು ಸಿಕ್ಕಿಲ್ಲ. ಸಿಕ್ಕಿರೋದ್ರಲ್ಲಿ ಒಂದು ಅತ್ಯುತ್ತಮವಾಗಿ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಬೇಸಿಕ್ ಪೆನ್ಷನ್ನ ಬೇಸಿಕ್ ಜಾಸ್ತಿ ಆಗೋದ್ರಿಂದ ನಿಮಗೆ ಉತ್ತಮ ಆಗತ್ತೆ. ಅದೇ ರೀತಿ ಇಲ್ಲಿ ಹೇಳಿದ್ದಾರೆ, 1-7-2022ರಲ್ಲಿ ಇದ್ದಂಥ ಮೂಲ ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನ ಹಾಗೂ 1-7-2022ರಲ್ಲಿ ಇದ್ದಂಥ 31% ತುಟ್ಟಿ ಭತ್ಯೆ ಹಾಗೂ 1-7-2000 ಇದ್ದಂಥ ಮೂಲ ನಿವೃತ್ತಿ ಹಾಗೂ ಕುಟುಂಬ ನಿವೃತ್ತಿ ವೇತನಕ್ಕೆ ಶೇಕಡ 27.5ರಷ್ಟು ಫಿಟ್ಮೆಂಟನ್ನು ಸೇರಿಸಿ ABC ಒಟ್ಟುಗೂಡಿಸಿ ಪರಿಷ್ಕೃತ ನಿವೃತ್ತಿ ವೇತನ, ಮಾಸಿಕ ಕನಿಷ್ಠ ನಿವೃತ್ತಿ ವೇತನವನ್ನು 13,500ಕ್ಕೆ, ಗರಿಷ್ಠ 1,20,600 ರೂಪಾಯಿಗೆ ಏರಿಕೆ ಮಾಡಿದೆ. ಅದೇ ರೀತಿ ಬೇರೆ ರಾಜ್ಯಗಳಿಗೂ ಮತ್ತು ಕರ್ನಾಟಕಕ್ಕೂ ಇರುವಂಥ ಪಿಂಚಣಿ ತಾರತಮ್ಯ ನೋಡೋದಾದರೆ, ಅತ್ಯಂತ ಕಡಿಮೆ ನಿವೃತ್ತಿ ವೇತನದ ಬಗ್ಗೆ ಇಲ್ಲಿ ಕೊಟ್ಟಿದ್ದೀನಿ. ಹೆಚ್ಚು ಯಾವುದಿದೆ, ಕಡಿಮೆ ಯಾವುದಿದೆ ಅಂತ. ಕೇರಳದಲ್ಲಿ ಕನಿಷ್ಠ ನಿವೃತ್ತಿ ವೇತನ ಈಗ ಹಾಲಿ 11,500 ಇದೆ. ಆದರೆ ಕರ್ನಾಟಕದಲ್ಲಿ 8,500 ಇದೆ.
ಅದೇ ರೀತಿ ನಾವು ಕ್ಯಾಶ್ಲೆಸ್ ಟ್ರೀಟ್ಮೆಂಟಿನ ಬಗ್ಗೆ ಕೇಳಿದ್ದು. ಅದೇ ರೀತಿ ಅರ್ಹತಾದಾಯಕ ಸೇವೆ ವಿಚಾರದಲ್ಲಿ ಏನು ಮೊದಲು 33 ವರ್ಷ ಇತ್ತು, ಅದನ್ನು 25 ವರ್ಷಕ್ಕೆ ಇಳಿಸಬೇಕು ಅಂತ ಕೇಳಿದ್ದು, ಅದನ್ನ ಕೂಡ ಇದು ಮಾಡಿಲ್ಲ. ಅದೇ ರೀತಿ ಹೆಚ್ಚುವರಿ ಪಿಂಚಣಿ, ಏಜ್ ಬೇಸ್ಡ್ ಪೆನ್ಷನ್ ಪ್ಲಾನ್ ಬಗ್ಗೆ ನಾವು ಹಲವಾರು ಮಾಹಿತಿಗಳನ್ನು ಕೇಳಿದ್ದು. 70ರಿಂದ 75ರವರೆಗೆ 10%, 75ರಿಂದ 80ರವರೆಗೆ 15%, 80ರಿಂದ 85ರವರೆಗೆ 20%, 85ರಿಂದ 90ರವರೆಗೆ 30%, 90 ವರ್ಷದ ನಂತರ 50%, 100 ವರ್ಷಗಳ ನಂತರ ಪೂರ್ಣ ಡಬಲ್ ಇದನ್ನು ಕೊಡಬೇಕು ಅಂತ ಕೇಳಿದ್ದು. ಇದ್ರ ಬಗ್ಗೆ ಯಾವುದು ಪರಿಗಣಿಸಿಲ್ಲ. ಆದರೆ ಓನ್ಲಿ 70ರಿಂದ 80 ವಯಸ್ಸಿನವರಿಗೆ ಏನು ಅಂದರೆ 10% ಹೆಚ್ಚುವರಿ ಪಿಂಚಣಿ ಕೊಡೋ ಬಗ್ಗೆ ನಿರ್ಧಾರ ಆಗಿದೆ. ಅದ್ರ ಜೊತೆ ವೈದ್ಯಕೀಯ ಸೌಲಭ್ಯಗಳು ಇಂಪಾರ್ಟೆಂಟಾಗಿ ನಾವು ಕೇಳಿದ್ದು, ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟು ಕೊಡಬೇಕು, ಅವರ ಕುಟುಂಬ ವರ್ಗದವರಿಗೂ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡಬೇಕು. ಎಷ್ಟೋ ವರ್ಷಗಳಿಂದ ಕರ್ತವ್ಯ ನಿರ್ವಹಿಸಿ ವಯೋನಿವೃತ್ತಿಯಾದಂಥ ಸಮಯದಲ್ಲಿ ಬರುವಂಥ ಅಲ್ಪ ಸ್ವಲ್ಪ ಸಂಬಳದಲ್ಲಿ ನಮ್ಮ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳೋಕ್ಕಾಗಲ್ಲ, ಇದಕ್ಕಾಗಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆ ಮಾಡಿಸ್ಬೇಕು ಅಂತ ಕೇಳಿದ್ದು. ಅದಕ್ಕಾಗಿ ಸರ್ಕಾರ ಸಂಧ್ಯಾ ಕಿರಣ ಅಂತ ಒಂದು ಹೊಸ ಯೋಜನೆಯನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಆ ಯೋಜನೆಯ ರೂಪರೇಷೆಗಳ ಬಗ್ಗೆ ಬೇರೆ ವಿಡಿಯೋನ ಹಾಕಿದ್ದೀನಿ, ಅದ್ರ ಬಗ್ಗೆ ತಾವು ನೋಡ್ಕೊಬೋದು. ಇದರಿಂದಾಗಿ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಅದ್ರ ಜೊತೆಗೆ ಕಮ್ಯುಟೇಷನ್ ಲೋನಿನ ಬಗ್ಗೆ ನಾವು ಕೇಳಿದ್ದು, ಏನು ಕಮ್ಯುಟೇಷನ್ ಲೋನನ್ನು 15 ವರ್ಷ ಕಟ್ಟಿಂಗ್ಸ್ ಮಾಡ್ತಾ ಇದ್ದನ್ನು 12 ವರ್ಷಕ್ಕೆ ಇಳಿಸಬೇಕು ಅಂತ ಹೇಳಿ ಕೇಳಿದ್ದು. ಬಟ್ ಅದ್ರ ಬಗ್ಗೆ ಯಾವುದೇ ಇಂಪ್ಲಿಮೆಂಟ್ಗಳು ಆಗಿಲ್ಲ. ಇದು ಅತ್ಯಂತ ಅವಶ್ಯಕವಾದ ಇಂಪ್ಲಿಮೆಂಟ್ ಇತ್ತು, ಆದರೆ ಬಟ್ಟು ಮಾಡಿಲ್ಲ. ಏಜ್ ಬೇಸ್ಡ್ ಪೆನ್ಷನ್ ಪ್ಲಾನ್ ಮಾಡಿದರೆ ಬಟ್ಟು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಲ್ಲ, ಇದ್ದದ್ರಲ್ಲೇ ಪರವಾಗಿಲ್ಲ. ಇವೆಲ್ಲ ಯೋಜನೆಯಲ್ಲಿ ಏನು ಸಂಧ್ಯಾ ಕಿರಣ ಯೋಜನೆಯಲ್ಲಿ ಸರ್ಕಾರಿ ನಿವೃತ್ತ ನೌಕರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡಬೇಕು. ಪಿಂಚಣಿದಾರರು ಅಥವಾ ಅವರ ಆಕೆಯ ಮರಣದ ನಂತರ ಅಂತ್ಯ ಸಂಸ್ಕಾರ ವೆಚ್ಚವನ್ನು ಭರಿಸಲು 10,000 ರೂಪಾಯಿಯನ್ನು ನಾಮನಿರ್ದೇಶಿತರಿಗೆ, ಏನು ನಾಮಿನಿ ಆಗಿರ್ತಾರೆ ಅವರಿಗೆ ಕೊಡಬೇಕು ಅಂತ ಹೇಳಿ ಇದರಲ್ಲಿ ಹೇಳಿದೆ. ಅದನ್ನು ಬಿಟ್ಟರೆ ನಿವೃತ್ತ ನೌಕರರು ಕೇಳಿರುವಂಥ ಬಹುತೇಕ ಬೇಡಿಕೆಗಳು ಈಡೇರಿಲ್ಲ. 7th pay ಕಮಿಷನ್ನ ಎರಡನೇ ರಿಪೋರ್ಟ್ನಲ್ಲಾದರೂ ಕೂಡ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರ ಬಹುದಿನಗಳ ಬೇಡಿಕೆಗಳನ್ನು ಈಡೇರಿಸಬೇಕು. ಪಿಂಚಣಿಯಲ್ಲಿ ಇನ್ನೂ 10% ಏರಿಕೆ ಆಗಬೇಕು. ತಕ್ಷಣ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ಮಾಡೋಂಥ ಕಡೆ ಸರ್ಕಾರ ಗಮನ ಹರಿಸಬೇಕು. ಅದೇ ರೀತಿ ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಆ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ಗೆ ಜಾಯಿನ್ ಆಗಿ ಉಚಿತವಾಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಇದು ಉಪಯೋಗ ಆಗಲಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರ ಹಿತರಕ್ಷಣೆ ನಮ್ಮೆಲ್ಲರ ಗುರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.